samantha ಮತ್ತು naga chaitanya ಅವರ ಜೋಡಿ ಸೌತ್ ಇಂಡಸ್ಟ್ರಿ ಅಷ್ಟೇ ಅಲ್ಲದೆ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ most favourite cinema celebrity couple ಆಗಿದ್ದರು. ಪ್ರೀತಿಸಿ ಮದುವೆಯಾದ ಈ ಜೋಡಿ ಮದುವೆಯಾದ ನಾಲ್ಕೇ ವರ್ಷಕ್ಕೆ ವಿಚ್ಛೇದನದ ಮೂಲಕ ದೂರವಾದರು. ವಿಚ್ಛೇದನದ ಈ ಸುದ್ದಿ ನಿಜಕ್ಕೂ ಎಲ್ಲರಿಗೂ ಆಶ್ಚರ್ಯ ಉಂಟು ಮಾಡಿತ್ತು. ಆದರೆ ಎಲ್ಲರಿಗೂ ಅನಿಸಿದ್ದು ಇಷ್ಟು ಅನ್ಯೋನ್ಯವಾಗಿದ್ದ ಈ ಜೋಡಿ ಅದ್ಯಾವ ಕಾರಣಕ್ಕೆ ಡೈವೋರ್ಸ್ ಪಡೆದರು ಎಂದು. ಡೈವೋರ್ಸ್ಗೆ ಫ್ಯಾನ್ಸ್ಗಳೇ ಕಾರಣ ಹುಡುಕಿದ್ದು ಉಂಟು. ಆದರೆ ನಿಜಕ್ಕೂ ಇವರು ಬೇರೆಯಾಗಲು ಏನು ಕಾರಣ ಎಂಬುದೇ ಎಲ್ಲರಿಗೂ ಯಕ್ಷ ಪ್ರಶ್ನೆಯಾಗಿತ್ತು. ಆದರೀಗ ಪೊಲಿಟಿಷಿಯನ್ ಸುರೇಖ ಅವರು ಇವರ ಡೈವೋರ್ಸ್ಗೆ ಆರ್ ಎಸ್ ಎಸ್ ನ ಮುಖ್ಯಸ್ಥ ರಾಮ್ ರಾವ್ ಅವರೇ ಕಾರಣ ಎಂದೇಳುವ ಮೂಲಕ ಸಂಚಲನ ಸೃಷ್ಟಿ ಮಾಡಿದ್ದಾರೆ.
दो हज़ार अठारह में बीजेपी ने कुल मिला के एक सौ उन्नीस सीटों में से एक।
ಇಷ್ಟಕ್ಕೂ ಸುರೇಖ ಅವರು ಹೇಳಿದ್ದೇನು ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. Stunning beauty Samantha Indian cinema ಇಂಡಸ್ಟ್ರಿಯಲ್ಲಿ ಮೋಸ್ಟ್ ಪಾಪ್ಯುಲರ್ ಹೀರೋಯಿನ್. ಈ ನಟಿ ತನ್ನ ಬಬ್ಲಿ ಲುಕ್ಸ್, ಸಾಫ್ಟ್ ವಾಯ್ಸ್ ನ ಮೂಲಕ ಅಪಾರ ಅಭಿಮಾನಿ ಬಳಗವನ್ನ ಹೊಂದಿದ್ದು, ಇವರು ಟಾಲಿವುಡ್ ನ ಆಕ್ಟರ್ naga chaitanya ಅವರನ್ನ ಪ್ರೀತಿಸಿ ಅಕ್ಟೋಬರ್ ಆರು ಎರಡ್ ಸಾವಿರದ ಹದಿನೇಳರಲ್ಲಿ ಮದುವೆಯಾದರು. ಈ ಇಬ್ಬರ ಜೋಡಿ ಎಲ್ಲರ ಅಚ್ಚುಮೆಚ್ಚಿನ ಜೋಡಿಯಾಗಿತ್ತು. ಇಬ್ಬರು ಆಕ್ಟಿಂಗ್ ಫೀಲ್ಡ್ ನಲ್ಲೇ ಇದ್ದಿದ್ದರಿಂದ ಇಬ್ಬರು ಪ್ರೀತಿಸಿ ಮದುವೆಯಾದರು. ಆದರೆ ಮದುವೆಯಾಗಿ ನಾಲ್ಕೇ ವರ್ಷಕ್ಕೆ ಅಂದರೆ ಜುಲೈ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಇಬ್ಬರು ಪರಸ್ಪರ ಒಪ್ಪಿಗೆಯ ಮೇರೆಗೆ ಡೈವೋರ್ಸ್ ಪಡೆದು ದೂರವಾದರು. ಇಬ್ಬರು ಡೈವೋರ್ಸ್ ಪಡೆದ ಮೇಲೆ ಇಬ್ಬರ ಅಭಿಮಾನಿಗಳು ಡೈವೋರ್ಸ್ಗೆ samantha ಕಾರಣ, naga chaitanya ಅವರು ಕಾರಣ ಎಂದು ಒಬ್ಬರ ಮೇಲೆ ಒಬ್ಬರು ಹೇಳಿಕೆಗಳನ್ನ ನೀಡಿದರು. samantha ಅವರಾಗಲಿ ಅಥವಾ naga chaitanya ಅವರಾಗಲಿ ಡೈವೋರ್ಸ್ಗೆ ಏನು ಕಾರಣ ಅಂತ ಎಲ್ಲಿಯೂ ಹೇಳಿಕೊಂಡಿರಲಿಲ್ಲ. ಈ ನಡುವೆ ಡೈವೋರ್ಸ್ಗೆ samantha ಅವರು ಪುಷ್ಪ ಸಿನಿಮಾದಲ್ಲಿ ಐಟಮ್ ಡ್ಯಾನ್ಸ್ ಮಾಡಿದ್ದೇ ಕಾರಣ, naga chaitanya ಅವರು ಮತ್ತೊಬ್ಬ ನಟಿಯೊಂದಿಗೆ ಸುತ್ತಾಡುತ್ತಿದ್ದಾರೆ ಎಂದು, samantha ಅವರು ಮಕ್ಕಳು ಮಾಡಿಕೊಳ್ಳಲು ಒಪ್ಪುತ್ತಿಲ್ಲ, ಅದಕ್ಕಾಗಿಯೇ ಡೈವೋರ್ಸ್ ಪಡೆದಿದ್ದು ಎಂದೆಲ್ಲ ರೂಮರ್ಸ್ ಹಬ್ಬಿದವು. ಇದೆಲ್ಲ ಹೀಗೆಯೇ ನಡೆಯುತ್ತಿರುವಾಗ naga chaitanya ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ನಟಿ ಶೋಭಿತಾ ಅವರೊಂದಿಗೆ ನಿಶ್ಚಿತಾರ್ಥ ಮಾಡಿಕೊಂಡರು. ಇವರ ನಿಶ್ಚಿತಾರ್ಥವಾದಾಗಲೂ ಸಹ ಮತ್ತೆ ಇಬ್ಬರ ಫ್ಯಾನ್ಸ್ ಒಬ್ಬರ ಮೇಲೆ ಒಬ್ಬರು ಟ್ರೋಲ್ ಮಾಡಿದರು. ನಂತರ ಇಬ್ಬರ ಫ್ಯಾನ್ಸ್ ಇದು ಮುಗಿದು ಹೋದ ಅಧ್ಯಾಯ, ಇನ್ನಾದರೂ ಇಬ್ಬರು ಅವರವರ ಲೈಫ್ನಲ್ಲಿ ಸಕ್ಸಸ್ ಕಾಣಲಿ ಎಂದು ಸುಮ್ಮನಾದರು. ಹೀಗೆ ಇಬ್ಬರ ವಿಚಾರ ತಣ್ಣಗಾದ ಮೇಲೆ ಈಗ samantha ಮತ್ತು naga chaitanya ಅವರ ಅಗಲಿಕೆಗೆ ಬಿಆರ್ಎಸ್ ನ ಮುಖ್ಯಸ್ಥ ಕೆ ಟಿ ರಾಮರಾವ್ ಅವರು ಕಾರಣ ಎಂದು ಕಾಂಗ್ರೆಸ್ ಪಕ್ಷದ ನಾಯಕಿ samantha ಮತ್ತು nagarjuna ಅವರ ಕುಟುಂಬದ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ದಾರೆ. ಸುರೇಖ ಅವರು ಹೇಳುವ ಪ್ರಕಾರ ಬಿಆರ್ಎಸ್ ನ ಮುಖ್ಯಸ್ಥ ಕೆ ಟಿ ರಾಮರಾವ್ ಒಬ್ಬ ಡ್ರಗ್ ವ್ಯಸನಿಯಾಗಿದ್ದು, ಸಿನಿಮಾ ಇಂಡಸ್ಟ್ರಿಯ ಫೇಮಸ್ ಸೆಲೆಬ್ರಿಟೀಸ್ಗಳಿಗೆ ಆತ ರೇವ್ ಪಾರ್ಟಿ ಆಯೋಜಿಸುತ್ತಿದ್ದನು. ಆ ವ್ಯಕ್ತಿಯ ದೌರ್ಜನ್ಯವನ್ನ ಸಹಿಸದೆ ಅನೇಕ ನಟಿಯರು ಇಂಡಸ್ಟ್ರಿಯನ್ನೇ ತೊರೆದಿದ್ದಾರೆ. ಇನ್ನ ಕೆಲವರು ಮದುವೆಯಾಗಿ ಸಿನಿಮಾ ಇಂಡಸ್ಟ್ರಿಯಿಂದಲೇ ದೂರ ಉಳಿದಿದ್ದಾರೆ ಎಂದು ಸುರೇಖ ಅವರು ಹೇಳಿದ್ದಾರೆ. ಇದಲ್ಲದೆ nagarjuna ಅವರಿಗೆ ಸೇರಿದ ಸುಮಾರು ಹತ್ತು ಎಕರೆಯಲ್ಲಿರುವ ಎನ್ ಕನ್ವೆನ್ಷನ್ ಸೆಂಟರ್ ತಮ್ಮಡಿಕುಂಟ ಸರೋವರದ ಎಫ್ಟಿಎಲ್ ಮತ್ತು ಬಫರ್ ಝೋನ್ಗಳ ಭಾಗಗಳನ್ನ ಅಕ್ರಮವಾಗಿ ವಶಪಡಿಸಿಕೊಂಡಿದೆ. ಇದರಿಂದ ಎನ್ ಕನ್ವೆನ್ಷನ್ ಸೆಂಟರ್ ಅನ್ನ ಡೆಮಾಲಿಷ್ ಮಾಡಲು ಆದೇಶ ಬಂದಿದ್ದು, ಇದನ್ನ ಡೆಮಾಲಿಷ್ ಮಾಡಬಾರದೆಂದರೆ ತನ್ನ ಬಳಿ samantha ಅವರನ್ನ ಕಳುಹಿಸುವಂತೆ ರಾಮರಾವ್ nagarjuna ಅವರ ಬಳಿ ಬೇಡಿಕೆ ಇಟ್ಟಿದ್ದರಂತೆ.
ಇನ್ನು ರಾಮರಾವ್ ಬಳಿ ಹೋಗುವಂತೆ samantha ಅವರಿಗೆ ನಾಗಾರ್ಜುನ್ ಬಲವಂತ ಮಾಡಿದಾಗ samantha ಇದಕ್ಕೆ ಒಪ್ಪದೆ ಇವರ ಸಹವಾಸವೇ ಬೇಡವೆಂದು ಡೈವೋರ್ಸ್ ಪಡೆದರು ಎಂದು ಸುರೇಖಾ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸುರೇಖಾ ಅವರ ಹೇಳಿಕೆಯನ್ನ samantha ಮತ್ತು naga chaitanya ಇಬ್ಬರು ಇದರಲ್ಲಿ ಎಳ್ಳಷ್ಟು ಸತ್ಯವಿಲ್ಲ, ತನ್ನ ರಾಜಕೀಯ ಅಸ್ತಿತ್ವಕ್ಕೆ ತಮ್ಮ ಹೆಸರನ್ನ ಬಳಸಿಕೊಳ್ಳುತ್ತಿರುವುದು ಸರಿಯಿಲ್ಲ ಎಂದು ವಾರ್ನ್ ಮಾಡಿದ್ದಾರೆ. ಇತ್ತ ನಾಗಾರ್ಜುನ್ ಅವರು ಸಹ ಸುರೇಖಾ ಅವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನ ದಾಖಲಿಸಿದ್ದಾರೆ. ಅದೇನೇ ಆಗಿರಲಿ, samantha ಮತ್ತು naga chaitanya ಇಬ್ಬರು ಡೈವೋರ್ಸ್ ಪಡೆದು ಇಬ್ಬರ ಪ್ರೊಫೆಷನ್ ನಲ್ಲಿ ಇಬ್ಬರು ಬ್ಯುಸಿ ಆಗಿದ್ದು ಹಳೆಯ ನೆನಪುಗಳನ್ನ ಮರೆತು ಮುಂದಿನ ಜೀವನದ ಬಗ್ಗೆ ಯೋಚಿಸುತ್ತಿರುವಾಗ ಹೀಗೆಲ್ಲ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ಸರಿಯಿಲ್ಲ.